ಏ ನಿಮ್ಮವ್ರು ನಿಮ್ಮನ್ನ ಯಾರ ಮಾನ ಮರ್ಯಾದೆ ಕಳಿಬೇಕಂತ ಮಾಡ್ರಿ. ಯವ್ವ
ಹೆತ್ತು ಹೊತ್ತು ಸಾಕಿರುವ ನನ್ನ ಹಡದಪ್ಪಂದು.
ಯವ್ವ ಮಗಳ,
ಏನೋ ನನ್ನ ತಂದೆ?
ಆ ಬಡ್ಗಿನ ಬಸ್ಯ ಹತ್ರ ಹೋಗಿ ಬಿಸಿ ಕಲ್ಲಿನ ಗುಟ ಕೆತ್ತಿಸ್ಕೊಂಡು ಬಾರವ ಅಂತ ನಾ ಹೇಳಿ ಕಳ್ಸಿದ್ರ ಇಬ್ಬರು ಸೇರಿ ಸಂಖ್ಯಾ ಬಾಳ ನಾಟ ಶುರು ಹಚ್ಕೊಂಡ್ರಿ ಅಲ್ಲೋ ನಿಮ್ಮವ್ರು ನಿಮ್ಮನ್ನ. ಲೇ ಬಡಗಿ, ಅದೇನೋ ಅಂತಾರಲ್ಲ, ಬಡಗಿ ಕೆಲಸ ಮಾಡ್ಕೊಂತ ನಮ್ಮ ಊರಾಗ ಇರ್ಲಿ ಅಂತ ಇಟ್ಕೊಂಡ್ರ ಸಣ್ಣಗ ನಮ್ಮೂರ ಹೆಣ್ಮಕ್ಳ ಕೈ ಚೇಲಪ್ಪ ಮಗನ. ಲೇ ಹಿಂದಾಗಿ ನನ್ನ ತಲೆ ಕೆಡಬಾರ್ದು ಕೆಟ್ಟ ಮಗನ, ಹುಷಾರಿ ಹುಷಾರಿ ಅಂದೆ.
ಏ ಏ ಅಲ್ಲೋ ಮಾವ, ಈಗ ನಾ ಹಿಂಗ್ ಮಗಳಿಗೆ ಏನು ಮಾಡೇನಿ ಅಂತೇಳಿ ನಮ್ಮನೆ ಬೈಯಾಕಂತೀಪ ನೀನು? ಕೇಳ ಕೇಳಬೇಕಾರೆ ಅಕ್ಕಿನಾರ ಕೇಳು.
ಏ ಮಂಗ್ಯಾನ ಮಗನ, ಮಾಡುದೆಲ್ಲ ಮಾಡಿ ಮತ್ ನಾ ಏನ್ ಮಾಡೇನಂತ ಹೇಳಿ ಏ ನಾಚಿಕೇಡಿ, ಹಳೆ ನಾಚಿಕೇಡಿ. ಯವ್ವ ಮಗಳ,
ಏನಾಗ್ಯಪ್ಪ?
ಇವ್ ಏನ್ ಮಾಡ್ಯಾನ, ಇವ್ ಏನ್ ಮಾಡ್ಯಾನ ಅಂತ ಹೇಳು. ನಿನ್ನವು ನೀ ಏನ್ ಮಾಡಿದೆ ಮಗನ? ನಮ್ಮೂರ್ ನೀರ ಹಿಂಗದ ಇವ. ಊರು ಬಿಟ್ಟು ಬಂದ ನನ್ನ ಮಕ್ಕಳಿಗೆ ತಡನ ಮಾಡಂಗಲ್ಲೇ ಇವ. ಹಂಗ ಹತ್ತೆ ಬಿಡ್ತಾವ ಇವ, ಹಂಗ ಹತ್ತೆ ಬಿಡ್ತಾವ. ಬಡಿಗೆ ನನ್ನ ತಲೆ ಕೆಡಬಾರ್ದ ಕೆಟ್ಟ, ನೀ ಹತ್ತಿ ನಿಂತಿದ್ವ ಮೂರು ಬಟ್ಟಿಗೆ ಹಚ್ಚಿ ಕಡದ್ನಿ ಅಂದ್ರ ಮಗನ ಉಡುಬುಡು ಉಳ್ಳಾಡ್ಕೊಂಡ ಮಂದಾಗ ಹೋಗಿ ಮಗನ, ಹುಷಾರೇ ಅಂದೆ.
ಹಾ ಏನ್ರಿ ಅವು ಮೂರು ಬಡ್ಡಿ ಹಚ್ಕೊಳವು
ಬಡಿಗೆ ಗಾಬರಿ ಬರ, ನಿನ್ ಕಿಮ್ಮತ್ತಿನ ಸಾಮಾನ್ ನಾ ಏನ್ ಕಡಿಯಂಗಿಲ್ಲ. ನೀ ಹತ್ತಿ ನಿಂತಿದ್ವ ಮ್ಯಾಟದ ಕಾಲ್ ಮೂರಕ್ ಬಟ್ಟಿ ಕೇಳಿ ಅಂದೆ.
ಯಪ್ಪ ಹೋಗ್ಲಿ ಬಿಡು, ಪಾಪ ಸಣ್ಣ ಕೂಸಿಗೆ ಎದಕ್ ಮಾತಾಡಕತ್ತೀವಿ? ಈಗ ಅವ ಏನ್ ಮಾಡಬಾರ್ದು ಮಾಡಿ ಅಂತ ನೀ ಮಾತಾಡಕತ್ತೀವಿ. ಅಲ್ಲ, ನಾನು ಬಂದೆ, ನೀ ಏನಂತ ಹೇಳಿ ಕಳ್ಸಿದ್ದೇಳೆ ಮನ್ಯಾಗ? ಯವ್ವ ಮಗಳ ಬಡಗಿ ಬಸ್ಯಾನ ಹತ್ರ ಹೋಗಿ ಬಿಸಿಕಲ್ಲಿನ ಗೂಟ ಕೆತ್ತಿಸ್ಕೊಂಡು ಬಾರವ ಅಂತ ಕಳ್ಸಿದ್ದಿಲ್ಲ. ಇವನ ಹತ್ರ ಬಂದ ಬಾರಪ್ಪ ಕೆತ್ತಿ ಕೊಡು ಬಾ ಅಂತ ಕೇಳಿದ್ನ. ಒಂದು ಪೂಟು ತಂದು ಕೆತ್ತಿಕೊಡ್ಲು, ಒಂದಕ್ಕೆ ಏನು ತಂದು ಕೆತ್ತಿಕೊಡ್ಲು ಅಂತ ಕೇಳಿದ್ನ. ಅದಕ್ಕೆ ನಾನು ಒಂದು ಪೂಟು ತಂದು ಕೆತ್ತಿಕೊಡು ಅಂತ ಕೇಳ.
ನಾವು ಅಷ್ಟು ಹೊತ್ತಿಗೆ ನಾ ಬಂದೆ ಅಂದ್ರೆ ಉಳ್ಕೊಂಡಿ ನೀನ. ಯವ್ವ ಮಗಳ, ಈಗೇನಾರ ನಾ ಬರ್ಲಿಲ್ಲ ಅಂದ್ರ ಈ ಮಗ ಬೂಟಿಂದ ಅಲ್ಲ ಮಾರುದ್ದ ಮಾರು ಕೊಡ್ತಿದ್ದ ನಿನ್ನ ಕೈಯಾಗ.
ಬಿಡಬಾರ್ದ್ರಿ.
ನಾ ಬಂದ್ಯಾ ಉಳ್ಕೊಂಡಿ ನೀನ. ನಡಿಯ ನಿನ್ನವನು, ನಡಿ ನಡಿ ಮನಿಗೆ.
ಏ ಮಂಗ್ಯಾನ ಮಗನ, ಇನ್ನೇಮ್ ನನ್ನ ಮಗಳ ಕರ್ಕೊಂಡ್ ಬಂದ ಗೂಟದ ನ್ಯಾವ ಮಾಡಿ ಆಟ ಹುಡಿದ ಕರೆ ಆದ್ರ ನಿನ್ನ ಕುಣ್ಯಾ ಕುಣಿ ನಾ ತೆಗಿತೇನೆ ಮಗನ, ಹುಷಾರಿ ಅಂದೆ. ಅಲ್ಲಲ್ಲಿ ಈ MLA ಕಾರ್ಕೊಂಡು ಮಗಳಂದ್ರೆ ಏನಂತ ಮಾಡಿ ಪಾ ಬದ್ಮಾ ಸೋಳ ಮಗನ.
ಏನಪ್ಪ
ಗುದ್ರೋ ಗುದ್ರೋ, ಈ ಮಗನ್ ನೆಲಕ್ಕೆ ಹಾಕಿ ಗುದ್ರೋ, ನಿಮ್ಮ ಅವ್ವನ್ ಗುದ್ರೋ.
ಲೇ
ಏ ಪಡ್ದಂಜಪ್ಪ, ಅಷ್ಟು ಸರಳ ಹೇಳಿ ಈ ಮಗ ತಿಳ್ಕೊಳ್ದಲ್ಪ.
ಮತ್ ಹೆಂಗ್ ಮಾಡೋಣಪ್ಪ ಇವನ್ನ?
ಹೆಂಗ್ ಮಾಡ್ಬೇಕಂತಂದ್ರೆ ಹೇಳ್ತೇನೆ ಬಾಯಿ. ಈ ಮಗನ ಅಡ್ಡ ಮನಸ್ಸಿ
ಹಿಂಗ? ಹಾ
ನಿಂದ ಎಲ್ಲಿ ಮಠ ಹೊಕ್ಕೈತೆ ಅಲ್ಲಿ ಮಠ ನಿನ್ ಬಾಯಿ ಹಟ್ಟ
ಲೇ
ಅಂದ್ರೆ ಹೆಣ್ಮಕ್ಳು ಸುದ್ದಿ ಬರ್ದವ ನೋಡಿ ಈ ಮಗ.
ನೋಡ್ಲಿ ನೋಡಲೆ ಮಗನ, ನಮ್ಮೂರ್ ಹುಡುಗನ ಗುಣಾರ ನೋಡಿ ಹೆಂಗೈತೆ ಅನ್ನೋದ. ಇವನು ಗುಣ ನಿನ್ಗೇನು ಬಂದೈತಿಲೆ? ನಮ್ಮ ಚೆನ್ನ ಹಂಗ ಓಣಿ ಹಿಡಿದು ಹೊಂಟ್ನಂದ್ರ ಸಾಕ, ಕುರಿ ಚೆನ್ನ ನೆಲಕ್ಕೆ ಇಟ್ಕೊಂಡು ಹೋದಂಗ ಹೊಕ್ಕಾನ. ಇವನ್ ಗುಣ ನಿನ್ಗೇನು ಬಂದೈತಿಲೆ? ಕ್ವಾಡಂಗಿ, ಹಳೆ ಕ್ವಾಡಂಗಿ.
ಹೌದಪ್ಪ, ನಮ್ಮಪ್ಪ ಹೇಳೋ ಮಾತು ನೂರಕ್ಕೂ ನೂರು ಕರೆ ಐತಿ. ಈ ಚೆನ್ನ ಅಂದ್ರ ಹುಲ್ಸಾಗದ ಹೆಣ್ಮಕ್ಳಿಗೆಲ್ಲ ತಂದಿದ್ದ. ಇವನ ಬಾಯಾಗ ಮಟ್ಟಿಡ್ರಿ ಕಡಿತನ ನೋಡು, ದುರು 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 ಸಣ್ಣ ಕೂಸಿದ್ದಂಗ.
ನೀ ಸುಮ್ಮನಿರ ಚಂದ್ರವ, ನಾ ಎಲ್ಲ ತಿಳಿಸಿದ್ದೇನೆ, ನೀ ಸುಮ್ಮನೆ. ಲೇ ಮಗನ ಬಸಿಯ,
ಯಾಕಪ್ಪ ಜನಪ್ಪ?
ಈ ಚಂದ್ರವ ಅಂದ್ರ ಯಾರಂತ ತಿಳ್ಕೊಂಡ್ರಿ ಮಗನ?
ಯಾರು?
ಬಾಲಿ ಹಾಕ.
ಈಕೆ ಕಾಸ ಕಾಸ
ನಮ್ಮ ಅಕ್ಕನ ಮಗಳು ಮಗಳ.
ಆದ್ರೆ ಮಗನ ಚಂದ್ಯ ಇಲ್ಲ ಚೆನ್ನಪ್ಪ, ಅಷ್ಟೇ ತರ ಅಂತಿದ್ದಿ? ಡೈರೆಕ್ಟ್ ಆಗಿ ಹೇಳ, ಈಕಿನ ನಾನು ಹೆಂಡತಿ, ಇವನ ನನ್ನ ಮಾವ ಅಂತೇಳಿ.
ಇವನೇ ನನ್ನ ಮಾವ.
ಲೇ ಮಗನ ಚಂದ್ಯ, ಯಾರ್ ಸುವಾತ್ನಿ ಅಂದ್ರ ಮಗನ ಬುಡು ಬುಡು ಮಂದ್ಯ ಹೋಗಿ ಹುಷಾರಿ ಅಂದೆ.
ಚೆನ್ಯ ಚೆನ್ಯ ಬರಾಬರಿ ಮಾಡಿ ನೋಡಿ ಅವಂಗ. ಪಡಿಯಂಗಪ್ಪ ಪಡಿಯಂಗಪ್ಪ, ಈಗ ಏನಂದಿಲ್ಲಪ್ಪ, ನಮ್ ಚೆನ್ನಪ್ಪ ಹಂಗ, ನಮ್ ಚೆನ್ನಪ್ಪ ಆಕಳಿದ್ದಂಗ ಕುರಿ ಇದ್ದಂಗ ಅಂದಿ. ಇವ್ ಚೆನ್ನಪ್ಪ ಕುರಿ ಅಲ್ಲ, ಟಗರಾಯಿ ಒಳಗ ಸುತ್ತಾಕಂತಾನ.
ಎಲ್ಲಾ ನನ್ನ ಮಕ್ಕಳು ಅವರಲ್ಲಿ ನೀವು ನೋಡ್ರೆ ಕಣ್ಣಿಗೆ ಒಂಥರ ಆಕ ಕಣ್ಣ ಕಾಣ್ತೀರಿ ಆ ಮಕ್ಕಳ. ಒಳಗ ನೋಡಿದ್ರ ಬರೇ ಕತ್ತಿ ಹೊದಕಿನೇ ಇರ್ತಾವ. ಯವ್ವ ಮಗಳ, ಇವ್ರ ಕೂಡ ನಮ್ದೇನು ಬೇ ಮಾತೆ. ನಡಿ, ನಾವ್ ಹೋಗೋಣ ಬಾರ ಯವ್ವ, ಬಾ ಹೋಗೋಣ ಬಾ ಯವ್ವ. ಏ.